ಬಿಂಬಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ನಿಲ್ಲಲಿ, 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 ನಿಲ್ಲಲಿ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಯಾತಕ್ಕಾಗಿ ಹೋರಾಟ? ನಿಲ್ಲಲಿ, ನಿಲ್ಲಲಿ.
ಕೇಂದ್ರ ಸರ್ಕಾರಕ್ಕೆ, ರೈತರ ಹೋರಾಟವನ್ನು ಹತ್ತಿಕ್ಕುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ರೈತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ರೈತರನ್ನು ಬೆತ್ತಲೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ರೈತರನ್ನು ಬೆತ್ತಲೆ ಮಾಡಿ ಬೀದಿಗೆ ತಳ್ಳಿರುವ ಕೇಂದ್ರ ಸರ್ಕಾರಕ್ಕೆ, ರೈತ ದ್ರೋಹಿ ಕೇಂದ್ರ ಸರ್ಕಾರಕ್ಕೆ, ರೈತರನ್ನು ಹತ್ಯೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ರೈತರ ಹೋರಾಟವನ್ನು ಹತ್ತಿಕ್ಕುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ರೈತರನ್ನು ಕೊಲೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ. ರೈತರ ಪಾಲ್ಗೆ ಸಂಸದರು, ರೈತರ ಪಾಲ್ಗೆ ಎಂಎಲ್ಎಗಳು, ರೈತರ ಪಾಲ್ಗೆ ಪ್ರಧಾನಮಂತ್ರಿ, ರೈತರ ಪಾಲ್ಗೆ ಗೃಹ ಮಂತ್ರಿ, ರೈತರ ಪಾಲ್ಗೆ ಪ್ರಧಾನಮಂತ್ರಿ, ರೈತರ ದ್ರೋಹಿ ಕೇಂದ್ರ ಸರ್ಕಾರಕ್ಕೆ, ರೈತರ ಹೋರಾಟವನ್ನು ಹತ್ತಿಕ್ಕುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ರೈತರನ್ನು ದೇಶದ್ರೋಹಿಗಳಂತೆ ಬಿಂಬಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಅಯ್ಯಯ್ಯೋ, ಅನ್ಯಾಯ, ಅಯ್ಯಯ್ಯೋ, ಅನ್ಯಾಯ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ, ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ರೈತ ವಿರೋಧ
ಸರ್ಕಾರಕ್ಕೆ, ರೈತರನ್ನು ದೇಶದ್ರೋಹಿಗಳಂತೆ ಬಿಂಬಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ರೈತರನ್ನು ದೇಶದ್ರೋಹಿಗಳಂತೆ ಬಿಂಬಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು.
ರೈತರನ್ನು ಕೊಲೆ ಮಾಡುತ್ತಿರುವ ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾಗೆ, ರೈತರನ್ನು ಕೊಲೆ ಮಾಡುತ್ತಿರುವ ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾಗೆ ಅಯ್ಯಯ್ಯೋ ಅಯ್ಯಯ್ಯೋ ಏತಕ್ಕಾಗಿ ಹೋರಾಟ?
ಅನ್ಯಾಯ, ಅನ್ಯಾಯ, ನ್ಯಾಯಕ್ಕಾಗಿ ಹೋರಾಟ.
ನಿಲ್ಲಲಿ, ನಿಲ್ಲಲಿ, ಗೋಲಿಬಾರ್ ನಿಲ್ಲಲಿ, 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 ನಿಲ್ಲಲಿ,
ಗೋಲಿಬಾರ್ ನಿಲ್ಲಲಿ, ಗೋಲಿಬಾರ್ ನಿಲ್ಲಲಿ, ಗೋಲಿಬಾರ್ ನಿಲ್ಲಲಿ.
ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ.
ಏನು ಕೇಂದ್ರ ಸರ್ಕಾರ ರೈತರ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದೆ. ಜೊತೆಗೆ ರೈತರ ಮೇಲೆ ಗೋಲಿಬಾರ್ ಮಾಡಿ ಸುಮಾರು 80ಕ್ಕೂ ಹೆಚ್ಚು ಜನ ಆಸ್ಪತ್ರೆಯಲ್ಲಿದ್ದಾರೆ. ಮೊನ್ನೆ ಒಬ್ರು ಸಾವಿಗೀಡಾಗಿದ್ದಾರೆ. ಆ ದೃಷ್ಟಿಯಿಂದ ನಾವು ಕೇಂದ್ರ ಸರ್ಕಾರನ ಎಚ್ಚರಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಏನು ರೈತರಲ್ಲಿ ದೇಶದಲ್ಲಿ ಅನ್ನ ಬೆಳೀತಕ್ಕಂಥ ರೈತರ ಹತ್ಯೆಗಳನ್ನು ಮಾಡ್ತಕ್ಕಂಥ ಸರ್ಕಾರ ಬೇಕಾ ಅನ್ನುವಂಥ ಪ್ರಶ್ನೆನ ಮಾಡ್ತಾ ಇದ್ದೀವಿ. ಇವತ್ತು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಗಮನ ಸೆಳೆದು ಏನು ಕೇಂದ್ರ ಸರ್ಕಾರ ರೈತರ ಮೇಲೆ ಗೋಲಿಬಾರ್ ಮಾಡಿ ಕೊಲ್ಲುವಂತ ಕೆಲಸ ಮಾಡ್ತಾ ಇದೆ. ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ದೇಶದ ಉದ್ದಗಲಕ್ಕೂ ಏನು ಡಾಕ್ಟರ್ MS Swaminathan ವರದಿನ ಜಾರಿ ಮಾಡ್ತೀನಿ ಅಂತ ಹೇಳಿದ್ರು. ನಾವು MSPನ ಕೇಳೋದ್ ತಪ್ಪ? ಏನು ಬರಗಾಲ ಇದೆ ರಾಜ್ಯದಲ್ಲಿ, ದೇಶದಲ್ಲಿ ಬರಗಾಲ ಇದೆ, ಇವತ್ತು ರೈತರೆಲ್ಲ ಸಂಕಷ್ಟದಲ್ಲಿದ್ದಾರೆ. ಅದಕ್ಕಾಗಿ ದೇಶದ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಿ ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಏನು ಮೊನ್ನೆ 13ನೇ ತಾರೀಕು ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಸಂಘಟನೆಯಿಂದ ಕರ್ನಾಟಕ ರಾಜ್ಯದಿಂದ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ 500ಕ್ಕೂ ಹೆಚ್ಚು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ದೆಹಲಿಯತ್ತ ಪ್ರಯಾಣ ಮಾಡ್ತಿದ್ರು. ಏನು ರಾಜ್ಯದಿಂದ 10ನೇ ತಾರೀಕು ಹೊರಟಿದ್ರು. 11ನೇ ತಾರೀಕು ಮಧ್ಯರಾತ್ರಿ ಮಧ್ಯಪ್ರದೇಶದ ಭೂಪಾಲ್ನಲ್ಲಿ ನಿದ್ರಾ ವ್ಯವಸ್ಥೆನಲ್ಲಿರ್ತಕ್ಕಂಥ ಮಹಿಳೆಯರನ್ನು ಸೇರಿ 100ಕ್ಕೂ ಹೆಚ್ಚು ಜನರನ್ನ ಬಂಧನ ಮಾಡ್ತಾರೆ. ಏನು ಕೇಂದ್ರ ಸರ್ಕಾರಕ್ಕೆ ಇದು ಶೋಭೆ ತರುವಂತಹದ್ದ? ಯಾಕೆ ರೈತರು ಈ ದೇಶದಲ್ಲಿ ಬೇಡವಾ? ಏನು ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀರಿ ವೇದಿಕೆ ಮೇಲೆ. ಏನು ವಿಶ್ವದಾದ್ಯಂತ ದೇಶದಲ್ಲಿ ಇವತ್ತು ದೇಶದಲ್ಲಿ ನಮ್ಮ ರೈತರು ಸಾಲ ಮಾಡಿ ಆತ್ಮಹತ್ಯೆಗೊಳಗಾಗಿದ್ರು ಕೂಡ ದೇಶಕ್ಕೆ ಅನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಏನು ಇವತ್ತು ಹೊರ ರಾಷ್ಟ್ರಗಳಲ್ಲಿ ತಿನ್ಲಿಕ್ಕೆ ಅನ್ನ ಇಲ್ಲ, ಅಂತ ರಾಷ್ಟ್ರಗಳಿಗೆ ನಮ್ಮ ದೇಶದ ಪ್ರಧಾನಿಯವರು ದಾನ ಮಾಡ್ತಾ ಇದ್ದಾರೆ. ಯಾರು ಬೆಳೆದಿದ್ದು ಇದನ್ನೆಲ್ಲ? ನಮ್ಮ ದೇಶದ ರೈತರು ಏನೋ ಸಂಕಷ್ಟದಲ್ಲಿದ್ರು ಕೂಡ ಸಾಲ ಮಾಡಿ ಆತ್ಮಹತ್ಯೆ ಮಾಡ್ಕೊಂಡಿದ್ರು ಕೂಡ ದೇಶಕ್ಕೆ ಅನ್ನ ಕೊಡ್ತಾ ಇದ್ದಾರೆ. ಈ ಸಾರಿ ಬರಗಾಲ ಇದೆ, ದೇಶದ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಿ ಡಾಕ್ಟರ್ MS Swaminathan ವರದಿನ ಜಾರಿ ಮಾಡಿ ನಮ್ಮ ಬೆಳೆದ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆನ ಕೊಡಿ ಅಂತ ಹೋರಾಟ ಮಾಡ್ಲಿಕ್ಕೆ ಹೋಗ್ತಾ ಇದ್ರೆ ದೇಶದ ರೈತರ ಮೇಲೆ ಎಲ್ಲ ರಾಜ್ಯಗಳಿಂದ ಬರ್ತಕ್ಕಂಥವ್ರನ್ನ ಹತ್ತಿಕ್ಕುವಂತ ಕೆಲಸ ಮಾಡಿ ಗೋಲಿಬಾರ್ ಮಾಡ್ತಾ ಇದ್ದೀರಿ. ಹಸಿರುವಾಯಿ ಮಾಡಿದ್ರಿ, ರಬ್ಬರ್ ಗುಂಡನ್ನ ಪ್ರಯೋಗ ಮಾಡಿದ್ರಿ, ನಿಜವಾದ ಗುಂಡನ್ನ ಪ್ರಯೋಗ ಮಾಡಿ ದೇಶ ರೈತರನ್ನ ಕೊಲ್ತಾ ಇದ್ದೀರಿ. ಏನ್ ನರೇಂದ್ರ ಮೋದಿ ಅವರೇ, ನೀವೇನ್ ಸರ್ವಾಧಿಕಾರಿಗಳ?
ದೇಶದಲ್ಲಿ ರೈತರು ಯಾರು ಬೇಡವಾ? ಈ ದೇಶದ ರೈತ ಬೆನ್ನೆಲುಬು ಅಂತ ಹೇಳಿದ್ಮೇಲೆ ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಅನ್ನದಾತನ ಕೊಲ್ಲುವಂತ ಕೆಲಸ ಮಾಡ್ತಾ ಇದ್ದೀರಿ. ನೋಡಿ, ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನಿಮ್ಗೆ ಸರಿಯಾದ ತಕ್ಕನಾದ ಪಾಠ ಕಲಿಸ್ಬೇಕಾಗ್ತದೆ. ಈಗಲಾದ್ರೂ ಕೂಡ ನೀವು ರೈತರು ಮುಷ್ಕರ ಮಾಡ್ಲಿಕ್ಕೆ, ಹೋರಾಟ ಮಾಡ್ಲಿಕ್ಕೆ ಅವಕಾಶ ಮಾಡಿ. ನಾವೇನು ಬೇಡಿಕೆ ಇಟ್ಟಿದ್ದೀವಿ, ದೇಶದ ಸಂಪೂರ್ಣ ರೈತರ ಸಾಲ ಮನ್ನಾ ಮಾಡಬೇಕು, ಡಾಕ್ಟರ್ ಎನ್.ಎಸ್. ಸ್ವಾಮಿನಾಥನ್ ವರದಿನ ಜಾರಿಗೆ ತರಬೇಕು, ಕನಿಷ್ಠ ಬೆಂಬಲನ ಘೋಷಣೆ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ನಾವೇನು ದೇಶದ ರೈತರು ಭಿಕ್ಷುಕರಲ್ಲ, ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತರು, ಅದಕ್ಕಾಗಿ ಹೋರಾಟ ಮಾಡ್ತೀವಿ. ನಮ್ಮ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಹಕ್ಕಿದೆ. ರೈತ ಹೋರಾಟ ಮಾಡ್ಲಿಕ್ಕೆ ಅನ್ಯಾಯ ಆದಾಗ ಹೋರಾಟ ಮಾಡ್ತಾನೆ, ಬೀದಿಗಿಳಿತಾನೆ. ನೀವೆಲ್ಲ ರೈತರನ್ನ ಸಂತೃಪ್ತಿಯಿಂದ ನೋಡ್ಕೊಂಡಿದ್ರೆ ನಾವ್ಯಾಕೆ ಬೀದಿಗೆ ಬರ್ತಿದ್ವಿ? ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನಿಮ್ಗೆ ಎಚ್ಚರಿಕೆ ಕೊಡ್ತೇವೆ.